ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗಣೇಶಾಯ ನಮಃ. ಸದ್ಗುರವೇ ನಮಃ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗಾದೇವಿ ನಮೋಸ್ತುತೆ. ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಶ್ರೀವತ್ಸ ಕಶ್ಯಪ್ನ ನಮಸ್ಕಾರಗಳು. ಇವತ್ತು ನವರಾತ್ರಿಯ ನಾಲ್ಕನೆಯ ದಿನ. ಇಂದು ಸಾಧಕರು ದೇವಿಯನ್ನು ಕೂಷ್ಮಾಂಡ ಸ್ವರೂಪದಲ್ಲಿ ಆರಾಧನೆಯನ್ನು ಮಾಡ್ತಾರೆ. ಸುರಾ ಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವ ಚ ದಧಾನ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತುಮೇ. ತಾಯಿ ದುರ್ಗೆಯನ್ನು ಕೂಷ್ಮಾಂಡ ರೂಪದಲ್ಲಿ ನವರಾತ್ರಿಯ ನಾಲ್ಕನೆಯ ದಿವಸ ಆರಾಧನೆಯನ್ನು ಮಾಡ್ತೇವೆ. ಕೂಷ್ಮಾಂಡ ಅಂದರೆ ಅದು ಒಂದು ಸಂಸ್ಕೃತ ಶಬ್ದ, ಕನ್ನಡದಲ್ಲಿ ಕುಂಬಳಕಾಯಿ ಎಂಬುದಾಗಿ. ಅಂಡ, ಬ್ರಹ್ಮಾಂಡ ಅವೆಲ್ಲವೂ ಕೂಡ ಕುಂಬಳಕಾಯಿಯ ಆಕಾರದಲ್ಲಿ ಇರುವುದರಿಂದ ಅದನ್ನು ಕೂಷ್ಮಾಂಡ ಎಂಬುದಾಗಿ ಕೂಡ ಕರೀತೇವೆ. ದೇವಿ ಜಗನ್ಮಾತೆ ಕೂಷ್ಮಾಂಡ ಎಂಬ ಹೆಸರನ್ನು ಯಾಕೆ ಹೊತ್ತಿದ್ದಾಳೆ ಅಂದರೆ, ಹಿಂದೆ ಅಂಧಕಾರವಿತ್ತು, ಬ್ರಹ್ಮಾಂಡವೇ ಇರಲಿಲ್ಲ, ಸೃಷ್ಟಿಯೇ ಇರಲಿಲ್ಲ, ಎಲ್ಲ ಕಡೆಯೂ ಕತ್ತಲು. ಆಗ ಜಗನ್ಮಾತೆ ತನ್ನ ಮಂದ ಹಾಗೂ ಮಧುರ ನಗುವಿನಿಂದ, ಈಶತ್ ಎಂಬ ಹಾಸ್ಯದಿಂದ, ನಗುವಿನಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದಳು ಅಂತ ಪುರಾಣದಲ್ಲಿ ಹೇಳಲಾಗುತ್ತೆ. ಅಂದರೆ ಈ ಸೂರ್ಯಮಂಡಲ ಏನಿದೆ ಅದೇ ಕೂಷ್ಮಾಂಡಾದೇವಿಯ ಇರುವಿಕೆಯ ಸ್ಥಳ, ಅಂದರೆ ಅವಳ ನಿವಾಸ ಎಂಬುದಾಗಿ ಕೂಡ ಉಲ್ಲೇಖಿಸಲಾಗಿದೆ. ಇವಳು ಆದಿಸ್ವರೂಪ, ಆದಿಶಕ್ತಿ ಎಂಬ ಹೆಸರಿನಿಂದ ಕೂಡ ಕರೆಯಲ್ಪಡ್ತಾಳೆ. ಏಕೆಂದರೆ ಇವಳಿಂದನೇ ಬ್ರಹ್ಮಾಂಡದ ಅಸ್ತಿತ್ವವಾಯಿತು ಎಂಬುದಾಗಿ. ಇವಳ ಶರೀರದ ಕಾಂತಿ ಪ್ರಭೆ ಸೂರ್ಯನ ರೀತಿ ಸಮಾನವಾಗಿ ದೇದೀಪ್ಯಮಾನವಾಗಿ ಹೊಳಿತಾ ಇದೆ. ಇವಳ ತೇಜಸ್ಸು ಬಹಳ ಪ್ರಖರವಾಗಿದೆ.
ಪ್ರಭಾವಲಯಕ್ಕೆ ಇವಳನ್ನು ಸರಿದೂಗಿಸಲು ಆಗದೇ ಇರುವಷ್ಟು ಅಷ್ಟು ದೊಡ್ಡದಾಗಿದೆ. 10 ದಿಕ್ಕುಗಳು ಕೂಡ ಇವಳಿಂದ ಪ್ರಕಾಶಿಸಲ್ಪಡುತ್ತೆ. ಬ್ರಹ್ಮಾಂಡದ ಎಲ್ಲ ವಸ್ತುಗಳಲ್ಲಿ, ಪ್ರಾಣಿ ಪಕ್ಷಿ ಗಿಡ ಮರಗಳಲ್ಲಿ ಇವಳ ತೇಜಸ್ಸಿನ ಛಾಯೆ ಇದೆ. ಇವಳಿಗೆ 8 ಕೈಗಳಿದ್ದು ಅಷ್ಟಭುಜಗಳಿರುವುದರಿಂದ ಇವಳನ್ನು ಅಷ್ಟಭುಜಾದೇವಿ ಎಂಬುದಾಗಿ ಕೂಡ ಕರೆಯಲಾಗುತ್ತೆ. ಕೂಷ್ಮಾಂಡಾದೇವಿಗೆ ಒಂದೊಂದು ಕೈನಲ್ಲೂ ಕೂಡ ಬಿಲ್ಲು, ಬಾಣ, ಕಮಲ, ಕಮಂಡಲ, ಚಕ್ರ, ಗದೆ, ಜಪಮಾಲೆ ಮತ್ತು ಅಮೃತ ಕಳಶವನ್ನು ಕೂಡ ಕೈಯಲ್ಲಿ ಹಿಡಿದಿದ್ದಾಳೆ. ಇವಳಿಗೆ ಕುಂಬಳಕಾಯಿ ಬಲಿಯೇ ಶ್ರೇಷ್ಠ ಎಂಬುದಾಗಿ ಶಾಸ್ತ್ರಕಾರರು ತಿಳಿಸಿದ್ದಾರೆ. ಅವಳಿಗೆ ತುಂಬ ಇಷ್ಟ, ಪ್ರಿಯ. ನವರಾತ್ರಿಯ ನಾಲ್ಕನೇ ದಿವಸ ಕೂಷ್ಮಾಂಡ ದೇವಿಯ ಸ್ವರೂಪವನ್ನೇ ಸಾಧಕರು ಉಪಾಸನೆ ಮಾಡ್ತಾರೆ. ಈ ದಿನ ಸಾಧಕರ ಮನಸ್ಸು ಅನಾಹತ ಚಕ್ರದಲ್ಲಿ ನೆಲೆ ನಿಲ್ಲುತ್ತೆ. ಅಂದರೆ ಎದೆಯ ಭಾಗ, ಹೃದಯ ಭಾಗ, ಅನಾಹತ ಚಕ್ರ. ಹಾಗಾಗಿ ಆ ಸಾಧಕನು ಅತ್ಯಂತ ಪವಿತ್ರ ಮತ್ತು ಅಚಂಚಲ ಮನಸ್ಸಿನಿಂದ ಕೂಷ್ಮಾಂಡಾದೇವಿಯ ಸ್ವರೂಪವನ್ನು ಧ್ಯಾನ ಮಾಡುತ್ತಾ ಅವಳನ್ನು ಧಾರಣೆ ಮಾಡಿಕೊಂಡು ಪೂಜೆ, ಉಪಾಸನೆ, ಆರಾಧನೆ ಕಾರ್ಯಗಳಲ್ಲಿ ತೊಡಗಿದರೆ ಅವಳು ಪ್ರಸನ್ನಳಾಗ್ತಾಳೆ. ಜಗಜ್ಜನನಿ ಕೂಷ್ಮಾಂಡಾದೇವಿ ಉಪಾಸನೆಯಿಂದ ಸಾಧಕನ ಅಥವಾ ಭಕ್ತರ ರೋಗ, ಶೋಕ ಎಲ್ಲವೂ ಕೂಡ ನಾಶವಾಗತ್ತೆ. ಮತ್ತು ಇವಳ ಭಕ್ತಿಯಿಂದ ಆಯಸ್ಸು, ಬಲ, ಯಶಸ್ಸು, ಆರೋಗ್ಯ ಎಲ್ಲವೂ ಕೂಡ ವೃದ್ಧಿಯಾಗುತ್ತೆ. ಇವಳನ್ನು, ಕೂಷ್ಮಾಂಡ ದೇವಿಯನ್ನು ಸ್ವಲ್ಪ ಸೇವೆ ಭಕ್ತಿಯಿಂದ ಆರಾಧನೆ ಮಾಡಿದರೂ ಸಾಕು, ಇವಳು ಪ್ರಸನ್ನಳಾಗ್ತಾಳೆ. ಆದರೆ ಹೃದಯದಿಂದ ಇವಳನ್ನು ಆರಾಧನೆ ಮಾಡಬೇಕು, ಒಳ್ಳೆಯ ಮನಸ್ಸಿನಿಂದ ಆರಾಧನೆ ಮಾಡಬೇಕು. ಆ ರೀತಿ ಶರಣಾಗತನಾದರೆ ಬಳಿಕ ಅವನಿಗೆ ಎಲ್ಲ ರೀತಿಯ ಪರಮಪದ ಪ್ರಾಪ್ತಿಯಾಗತ್ತೆ ಎಂಬುದಾಗಿ ಹೇಳಿದ್ದಾರೆ. ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ವರ್ಣಿಸಿರುವ ವಿಧಿವಿಧಾನಕ್ಕನುಸಾರವಾಗಿ ಜಗನ್ಮಾತೆ ದುರ್ಗೆಯ ಉಪಾಸನೆ ಮತ್ತು ಭಕ್ತಿಯ ಮಾರ್ಗದಲ್ಲಿ ಹಗಲು ರಾತ್ರಿ ಯಾರು ಅವಳನ್ನು ಆರಾಧನೆ ಮಾಡ್ತಾರೆ, ಕೆಲವೇ ಹೆಜ್ಜೆ ಮುನ್ನಡೆದರೆ ಸಾಕು, ಭಕ್ತ ಅಥವಾ ಸಾಧಕ ಅವಳ ಕೃಪೆಯ ಸೂಕ್ಷ್ಮ ಅನುಭವವನ್ನು ಪಡ್ಕೊಳ್ಬಹುದು. ದುಃಖಮಯ ಸಂಸಾರದ ಜೀವನದಲ್ಲಿ ಇರುವ ಎಲ್ಲ ಕಷ್ಟಗಳು ದೂರಾಗಿ ಅವನ ಜೀವನವೇ ಸುಖಮಯವಾಗುತ್ತೆ. ಸಾಮಾನ್ಯವಾಗಿ ಮನುಷ್ಯನಿಗೆ ಸಹಜ ಭಾವದಿಂದ ಭವಸಾಗರದಿಂದ ಹೇಗೆ ದಾಟಿ ಹೋಗುವುದು ಎಂಬ ಜಿಜ್ಞಾಸೆ ಇರುತ್ತೆ. ಅದೆಲ್ಲವೂ ಕೂಡ ಸುಗಮವಾಗಿ, ದಾರಿ ಸುಗಮವಾಗಿ ಹಾಗೂ ಶ್ರೇಯಸ್ಕರವಾಗಿ ಮುನ್ನಡೀತಾ ಬರ್ತಾ ಇರುತ್ತೆ. ಕೂಷ್ಮಾಂಡ ದೇವಿಯ ಉಪಾಸನೆ ಮನುಷ್ಯನ ಆದಿ ಮತ್ತು ವ್ಯಾಧಿಗಳಿಂದ ಪೂರ್ಣವಾಗಿ ಮುಕ್ತಗೊಳಿಸಿ ಅವನಿಗೆ ಸುಖ, ಸಮೃದ್ಧಿ, ಜೀವನದ ಉನ್ನತಿ ಎಲ್ಲವೂ ದೊರೆಯುತ್ತದೆ. ಆದ್ದರಿಂದ ಲೌಕಿಕ ಮತ್ತು ಪಾರಮಾರ್ಥಿಕದಲ್ಲಿ ಉನ್ನತಿಯನ್ನು ಯಾರು ಬಯಸ್ತಾರೆ ಅವರೆಲ್ಲರೂ ಕೂಡ ಇವಳನ್ನು ಉಪಾಸನೆ ಮಾಡಬಹುದು. ದೇವಿಯ ಕೂಷ್ಮಾಂಡ ದೇವಿಯು ಅತ್ಯಂತ ಪ್ರಭಾವಶಾಲಿಯಾಗಿಯೂ ಅವಳ ಪ್ರಭಾವಲಿಯ ಅತ್ಯಂತ ಪ್ರಕಾಶಮಾನವಾಗಿ ಹಬ್ಬಿದೆ. ಅವಳದ್ದು ಸಿಂಹವಾಹನವಾಗಿದೆ. ಅವಳ ಮುಖಕಾಂತಿ ಸೂರ್ಯನ ಹಾಗೆ ಬಂಗಾರಮಯವಾಗಿ ಎಲ್ಲೆಡೆ ಹಬ್ಬಿದೆ. ಅನಾಹತ ಚಕ್ರದಲ್ಲಿ ಇವಳನ್ನು ಧ್ಯಾನಿಸುತ್ತಾ ಯಾವಾತನು ಉಚ್ಛ್ವಾಸ ನಿಶ್ವಾಸದಿಂದ ಧ್ಯಾನಸ್ಥನಾಗ್ತಾನೆ, ನವರಾತ್ರಿಯ ನಾಲ್ಕನೆಯ ದಿವಸ ಕೂಷ್ಮಾಂಡ ದೇವಿಯ ಅನುಗ್ರಹಕ್ಕೆ ಪಾತ್ರನಾಗ್ತಾನೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ದೇವಿಯನ್ನು ಆರಾಧನೆ ಮಾಡೋಣ, ಧ್ಯಾನಸ್ಥರಾಗೋಣ. ಅವಳ ಚಿತ್ರಪಟವನ್ನೇ ಮನಸ್ಸಿನಲ್ಲಿ ಮನನ ಮಾಡ್ತಾ ಅನಾಹತ ಚಕ್ರದ ಕಡೆಗೆ, ಎದೆಯ ಭಾಗ, ಹೃದಯ ಭಾಗದ ಕಡೆಗೆ ಗಮನ ಹರಿಸುತ್ತಾ ಧ್ಯಾನ ಮಾಡೋಣ.
ಎಲ್ಲರಿಗೂ ಕೂಷ್ಮಾಂಡ ದೇವಿಯ ಅನುಗ್ರಹ ಪ್ರಾಪ್ತ ಆಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ದೇವಿಯನ್ನು ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕರಿಸುತ್ತಾ ಎಲ್ಲರಿಗೂ ಒಳಿತಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಗುರುದೇವ್, ಜೈ ದುರ್ಗೆ, ಜೈ ದುರ್ಗೆ, ಜೈ ದುರ್ಗೆ. ಎಲ್ಲರಿಗೂ ನಮಸ್ಕಾರ. ಧನ್ಯೋಸ್ಮಿ.